ಹತಾಶೆ ಮನೋಭಾವದಿಂದನೇ ಗೊತ್ತಿಲ್ಲ ನಮ್ ಗೌರವ ಮುಖ್ಯಮಂತ್ರಿಗಳಿಗೂ ಕೂಡ ಸಣ್ಣವ್ರು ಮಾಡುವಂತ ಒಂದು ಮುಜುಗರ ವ್ಯಕ್ತಪಡಿಸುವಂತ ಒಂದು ಪ್ರಯತ್ನ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ಕೆಲವು ರಾಜಕಾರಣಿಗಳು ಮಾಡಿದಂತ ಒಂದು ಎಲ್ಲೋ ಅಂತ ನಂಗೆ ಅನಿಸ್ತಾ ಇದೆ ಯಾಕೆಂದ್ರೆ ಆಗ್ನೇ ನಮ್ಮ ಹಾಲಪ್ಪನವ್ರು ಹೇಳಿದಾಗೆ ನಾನು ಇಪ್ಪತ್ತೈದನೇ ತಾರೀಕು ಜೂನ್ ಅವ್ರು ಸಂಜೆ ಹೋಗಿ ಗೌರವಿತ ಗಡ್ಕರ್ಜಿಯವರನ್ನು ಭೇಟಿ ಮಾಡಿದೆ ಏನ್ ಹೇಳಿದೆ ಗಡ್ಕರಿಜಿ ಹತ್ರ ಈ ಒಂದು ಸೇತುವೆಯನ್ನು ಆದಷ್ಟು ಬೇಗ ನಾವು ಇನಾಗ್ರೇಷನ್ ಅನ್ನ ಮಾಡಬೇಕು ಅದರ ಒಂದು ನೀರಿನ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಇದೆ ಅವತ್ತು ನಾನು ಹೋದಾಗ ಅವತ್ತು ಹೋಗಿ ಹೋಗಿದ್ದ ದಿನ ಸಾವಿರದ ಎಂಟುನೂರು ಅಡಿ ಅವತ್ತಿನ ಒಂದು ಲೆವೆಲ್ ಇತ್ತು ಲಾಂಚಿಗೆ ದಾಟಬೇಕು ಅಂದ್ರೆ ಸಾವಿರದ ಎಂಟರಿಂದ ಸಾವಿರದ ಎಂಟುನೂರ ಹತ್ತರಿಂದ ಹನ್ನೊಂದರೂ ಕೂಡ ಆಫ್ ಫೀಟರು ಕೂಡ ದಾಟುತ್ತೆ ಇನ್ನೊಂದು ಅಡಿ ಹೆಚ್ಚಾದರೂ ಕೂಡ ಲಾಂಚು ನಿಂತು ಹೋಗುತ್ತೆ ದಿನಕ್ಕೆ ಎರಡಡಿ ನೀರು ಹೆಚ್ಚಾಗ್ತಾ ಇದೆ ಇನ್ನೊಂದು ವಾರದಲ್ಲಿ ಈಗ ಬರ್ತಿರಂತಹ ಶರಾವತಿ ಕಣಿವೆ ಆ ಸುತ್ತಮುತ್ತಲ ಮಳೆ ನೋಡಿದ್ರೆ ಸಮಸ್ಯೆ ಆಗತ್ತೆ ದಯಮಾಡಿ ತಾವು ಬಂದು ಉದ್ಘಾಟನೆ ನೆರವೇರಿಸ್ಕೊಡ್ಬೇಕು ಅಂತ ಹೇಳಿದಾಗ ಅವ್ರು ಒಂದೇ ಮಾತಾಡ್ತಾರೆ ಅಧಿವೇಶನ ಬೇರೆ ಶುರುವಾಗುತ್ತೆ ಅಧಿವೇಶನ ನಂತರ ಬರ್ಬೋದಾ ಇಲ್ಲ ಸರ್ ಬಿಫೋರ್ ದಟ್ ವಿ ಹ್ಯಾವ್ ಟು ಇನೊಬ್ರೇಟ್ ದಟ್ ಬ್ರಿಜ್ ಸಾಕಷ್ಟು ಸಮಸ್ಯೆಗೆ ಒಳಪಡ್ತಾ ಇದ್ದಾರೆ ಮತ್ತು ಇನ್ನೊಂದು ನನಗೆ ಆ ಮಧ್ಯದಲ್ಲಿ ಒಂದು ಆದಂತ ಘಟನೆ ಏನು ಅಂದರೆ ಆ ಭಾಗದ ಪಿ ಎಸ್ ಅಶೋಕ್ ಹೇಳಿ ಅವ್ರ ಮಗಳು ಶಶಿದೇವಿ ಅಂತ ಹೇಳಿ ಫೋನ್ ಮಾಡ್ತಾರೆ ಸಂಜೆ ಐದು ಗಂಟೆಗೆ ಚೆನ್ನ ಫೋನ್ ಮಾಡಿ ಸರ್ ನನ್ನ ಮಗಳು ಬಾಣಂತಿ ನನ್ನ ಕೈಯಲ್ಲಿ ಹಸುಗೂಸಿದೆ ಲಾಂಚ್ ಮೇರೆ ಅರ್ಧ ಗಂಟೆ ಆಯ್ತು ಕೆಟ್ಟ ನಿಂತು ನಾನು ಲಾಂಚ್ ದಾಟ ಆ ಕಡೆ ತುಂಬಿ ಹೋಗ್ಲಿಕ್ಕೆ ನನಗೆ ಮತ್ತೆ ಎರಡು ಮೂರು ಗಂಟೆ ಜರ್ನಿ ಇದೆ ನನಗೆ ಅವರ ಒಂದು ದಾರುಣಗತೆಯನ್ನು ಹೇಳಿದಾಗ ಅವ್ರು ಇನ್ನೊಂದು ಹೇಳಿದರು ಲಿಂಗನ್ಮಕ್ಕಿ ಎಂಟುನೂರು ಅಡಿ ನೀರು ಬಂದಿದೆ ಇನ್ನು ಹತ್ತಡಿ ಬಂದರೆ ಲಾಂಚ್ ಓಡಾಡೋದು ಕಷ್ಟ ಸರ್ ಮಳೆಗಾಲ ಆದರೂ ಪರವಾಗಿಲ್ಲ ಸರ್ ಕೇಂದ್ರದ ಮಂತ್ರಿಗಳನ್ನು ಕರೆಸಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಆದಷ್ಟು ಬೇಗ ನಮಗೆ ಮುಟ್ಸ್ಕೊಟ್ಟು ಮುಲೋಕ್ರ ಮಾಡಿಬಿಡಿ ಸರ್ ಅಂತೇಳಿ ಅವ್ರು ಕಣ್ಣೀರು ಹಾಕ್ಕೊಂಡು ಹೇಳಿದ್ರು ನಾನೇನು ಮಾಡಿದೆ ಸಡನ್ನಾಗಿ ಫೋನ್ ಮಾಡಿದೆ ನ್ಯಾಷನಲ್ ಹೈವೇ ಅಧಿಕಾರಿಗಳಿಗೆ ದಯಮಾಡಿ ಈ ಥರ ಸಿಕ್ಕಾಕೊಂಡಿದ್ರೆ ಬಾಣಂತಿ ಮತ್ತು ಮಗು ಆ ಸೇತುವೆ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ ಅದೊಂದು ಕಾರ್ ಬಿಟ್ಕೊಡಪ್ಪ ಅಂತ ನಾನು ಮಾಡಿದೆ ಇಲ್ಲ ಸರ್ ನಾವು ಎಕ್ಸ್ಪೆನ್ಷನ್ ಜಾಯಿಂಟನ್ನು ನಾವು ಇದು ಮಾಡ್ತಾ ಇದ್ದೀವಿ ಆಗಲ್ಲ ಅಂದ್ರೆ ಉತ್ತರ ಬರ್ತದೆ ಮತ್ತವ್ರಿಗೆ ಸಮಾಧಾನ ಪಡೆದು ಇದೆಲ್ಲ ಮಾಡಿ ಮತ್ತೆ ಮಾರ್ಗ ನಮ್ಮ ಮಾತಾಡಿ ಇದೆಲ್ಲದೂ ಕೂಡ ಒಂದ್ ಕಡೆ ಆಯಿತು ಅಂದ್ರೆ ನಮ್ಮ ದೂರದೃಷ್ಟಿ ಈ ಮಳೆಗಾಲಕ್ಕೆ ಲೋಕಾರ್ಪಣೆ ಆಗಬೇಕು ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ನಂತರ ಗೌರವ ಪ್ರಧಾನಮಂತ್ರಿಗಳು ಕರ್ಕೊಂಡ್ಬಂದು ಉದ್ಘಾಟನೆ ಮಾಡುವಂಥ ಅವಕಾಶಗಳು ನಮಗಿತ್ತು ಆದರೆ ನಮ್ಮ ಉದ್ದೇಶ ಒಂದೊಂದು ಮಳೆಗಾಲ ಈ ಮಳೆಗಾಲಕ್ಕೆ ನಮ್ಗೆ ಲೋಕಾರ್ಪಣೆ ಆಗಬೇಕು ಅದ್ರ ಮಧ್ಯೆ ನಮ್ಮ ಹಾಲಕ್ನವರು ಫೋನ್ ಮಾಡಿದ್ರು ರಾಘು ಇತ್ತು ಆ ಲಾಂಚಿನ ಒಂದು ಗೇರ್ ಬಾಕ್ಸ್ ಅನ್ನೋ ಸಮಸ್ಯೆ ಆಗಿದೆಯಪ್ಪ ಅಂತ ಹೇಳಿ ಕೆಟ್ಟ ನಿಮ್ಮ ಮಧ್ಯ ಅಂತ ಹೇಳಿದಾಗ ಆ ಕಂಟ್ರಾಕ್ಟರ್ ಲಾಂಚ್ ಅನ್ನ ಅದು ಅದ್ ಎಳಸ್ಕೊಂಡ್ಬೋದು ನೆನೆಸಿ ನನಗೆ ಆತಂಕ ಏನು ಅಂದ್ರೆ ಒಂದೊಂದು ದಿನನೂ ಕೂಡ ದೇವ್ರದಿಂದ ಕೆಟ್ಟ ಕೆಟ್ಟ ಬೇರೆ ಬೇರೆ ಘಟನೆಗಳನ್ನ ಪತ್ರಿಕೆಗಳನ್ನ ನಾವು ನೋಡ್ತಾ ಇದ್ವಿ ಬೇರೆ ಬೇರೆ ಇನ್ಸಿಡೆಂಟ್ಸ್ ಗಳನ್ನ ಈ ಸಂದರ್ಭದಲ್ಲಿ ದೇವ್ರು ಕೊಟ್ಟಂತ ಸೇತುವೆ ಇಷ್ಟು ವರ್ಷದ ತಪಾಸಣೆ ಸೇತುವೆ ಆಗಿದೆ ನಾವು ಈ ಉದ್ಘಾಟನೆಗೋಸ್ಕರ ಸಮಯವನ್ನು ಮುಂದೆ ಹಾಕ್ತಾ ಹೋದ್ರೆ ಅಕಸ್ಮಾತ್ ಏನೋ ಒಂದು ಕೆಟ್ಟ ಘಟನೆ ನಡೆದು ಬಿಟ್ರೆ ನೋಡಪ್ಪ ಇವರು ಉದ್ಘಾಟನೆ ಕಾರ್ಯಕ್ರಮಕ್ಕೋಸ್ಕರ ಮಾಡ್ಕಟ್ಟ ಬ್ರಿಡ್ಜು ಕೂಡ ಲೋಕಾರ್ಪಣೆ ಮಾಡಿದೆ ಏನು ನಡೆದು ಹೆಸರು ಕೆಟ್ಟಷ್ಟು ಬರುತ್ತೆ ನಮ್ಮ ಸರ್ಕಾರಕ್ಕೆ ಬರುತ್ತೆ ಆದೃಷ್ಟದಿಂದ ನಾನು ಗಡ್ಕರಿಜಿ ವಿನಂತಿ ಮಾಡಿಕೊಂಡು ಇಲ್ಲ ಬಿಫೋರ್ ಸೆಷನ್ ಯಾಕಂದ್ರೆ ನಾಳೆ ನೆಕ್ಸ್ಟ್ ವೀಕ್ ಇಂದ ಪಾರ್ಲಿಮೆಂಟ್ ಸೆಷನ್ ಇನ್ನಾಗ್ರೆಷನ್ ಅನ್ನ ಮಾಡಿಕೊಡ್ಬೇಕು ಅಂತೇಳಿ ವಿನಂತಿಯನ್ನು ಕೂಡ ಮಾಡಿಕೊಂಡೆ ನಾನು ಹೇಳ್ತೀನಪ್ಪ ಅಂದ್ರೆ ನಾನು ಕೂಡ ನನ್ನ ಫೇಸ್ಬುಕ್ ಅಪ್ಲೋಡ್ ಮಾಡಿದೆ ಅವು ಕೂಡ ಹದಿನಾಲ್ಕಕ್ಕೆ ತಾರೀಕು ಜುಲೈ ಹದಿನಾಲ್ಕಕ್ಕೆ ಅಂತ ಹೇಳಿ ಕೂಡ ಟೂ ತಾವು ಅದಾದ್ಮೇಲೆ ನಮ್ಮ ಹಿರಿಯರಂತ ಹಾಲಕ್ನೂರು ಜ್ಞಾನೇಂದ್ರ ನಾವೆಲ್ಲರೂ ಕೂಡ ಅಕಸ್ಮಾತ್ ಗಡ್ಕರಿ ಬಂದ್ರೆ ಕಾರ್ಯಕ್ರಮ ಎಲ್ಲಿ ಮಾಡಬಹುದು ಆ ಜಾಗ ನೋಡ್ಲಿಕ್ಕೋಸ್ಕರ ನಾವು ಸಿಗಂಧೂರು ತುಂಬಿ ಆ ಭಾಗ ಯಾಕೆ ಒಬ್ಬ ಜೆಡ್ ಪ್ಲಸ್ ಕೆಟಗರಿ ಇರುವಂತ ಒಬ್ಬ ಮಂತ್ರಿ ಮಳೆಗಾಲದಲ್ಲಿ ಬರ್ತಾ ಇದ್ದಾರೆ ರಾಜ್ಯದಲ್ಲಿ ಸಾವಿರಾರು ಕೋಟಿ ಕೊಟ್ಟಿದ್ದಾರೆ ಕಾರ್ಯಕ್ರಮ ಬೇಗ ಬೆಂಗಳೂರಿನಲ್ಲೇ ಮಾಡ್ಬೋದು ಅಥವಾ ಡೆಲ್ಲಿ ಕೂತು ವರ್ಚುಯಲ್ಲಿ ಮಾಡಬಹುದು ಈ ಒಂದು ಶರಾವತಿ ಸಂತಸರ ಮುಳುಗಡೆ ಜಾಗ ಆಗಿದೆ ಅವ್ರಿಗೆ ಗೌರವಗಳು ನಾನೇ ಸ್ಪಾಟಿಗೆ ಬರ್ತೀನಿ ಅಂತ ಹೇಳಿ ಗಡ್ಕರಿ ಬರಬೇಕಾದಾಗ ಬರ್ಬೇಕಾದಾಗ ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮ ಮಾಡ್ಕೊಂಡು ಅಂತ ಜಾಗ ನೋಡಕ್ ಹೋದ್ರೆ ನಿಂತಲ್ಲಿ ಆ ಮಳೆಗಾಲದ ಹುಳ ನೆಲ ಹತ್ತಾ ಇದೆ ಮಳೆ ಸುರಿತಾ ಇದೆ ಎಲ್ಲೂ ಕೂಡ ನಮ್ಗೆ ನಾಲ್ಕೈದು ಎಕರೆ ಲೈನ್ ಜಾಗ ಸಿಗ್ತಾ ಇಲ್ಲ ನೋಡ್ಕೊಂಡು ಸಂಜೆ ಬಂದು ಧರ್ಮಸ್ಥಳ ವೀರೇನ್ ಹೆಗಡೆ ಅವರ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡೆ ಅಲ್ಲಿ ಗೌರವದಿಂದ ಗೋಪಾಲಕೃಷ್ಣ ಅವರಿದ್ರು ಹೇಳಿದೆ ಗೋಪಾಲಕೃಷ್ಣ ಅವರೇ ಈ ತರ ಹೋಗಿದ್ವಿ ಅಲ್ಲಿ ಜಾಗ ಏನೋ ಸರಿ ಕಾಣ್ತಾ ಇಲ್ಲ ಅಲ್ಲಿ ಜಾಗ ನೋಡ್ಲಿಕ್ಕೆ ಹೋಗಿದ್ನಪ್ಪ ಅಂತಾನು ಕೂಡ ವೇದಿಕೆ ನಾನು ಅವ್ರಿಗೆ ಮಾತಾಡಿದ್ವಿ ವಿಚಾರ ನೋಡ್ಕೊಂಡ್ ಬಂದ್ಮೇಲೆ ಹೇಳಿದೀನಿ ಆದ್ರೆ ಮಾರನೇ ದಿನನೇ ಗೌರವಿತ ಮಂತ್ರಿಗಳು ಶಾಸಕರು ಅಲ್ಲಿ ಹೋಗಿ ಸೇತುವೆ ವೀಕ್ಷಣೆ ಮಾಡಿದ್ರು ನಂಗೆ ಖುಷಿ ಆಯ್ತು ಅಟ್ ಲೀಸ್ಟ್ ನಮ್ಮ ರಾಜಕಾರಣ ಅಭಿವೃದ್ಧಿ ವಿಚಾರದಲ್ಲಿ ಕಾಂಪಿಟೇಷನ್ ಆಯ್ತಲ್ಲ ನಾನು ಸಿಗೋದ್ರ ಸೇತುವೆ ಲೋಕಲ್ಪ ಹಸುಮುಖಿ ಮಾಡ್ತೀವಿ ಮಾಡಿ ತೋರಿಸ್ತೀವಿ ಇನ್ನೂ ಜೋರಾಗಿ ಮಾಡ್ತಿದ್ದು ಸಂತೋಷ ನಾನು ಸಂತೋಷ ಪಟ್ಟೆ ಅಟ್ಲೀಸ್ಟ್ ನಮ್ಮ ಕಾಂಪಿಟೇಷನ್ ಪೊಲಿಟಿಕಲ್ ಫೈಟ್ ಡೆವಲಪ್ಮೆಂಟ್ ದಿಕ್ಕಲ್ಲಿ ಆಗ್ತಾ ಇದೆ ಅಂತ ಕೂಡ ಮಾಡಿದೆ ಅದೇ ಅವ್ರು ಹೇಳಿಕೆ ಏನು ಅವತ್ತು ಮಾಡಿದ್ದು ಹಸೂರ್ ಮಕ್ಕಿ ನಿಲ್ಲಿಸಿದ್ರು ಹೇಳಿದ್ರಲ್ಲ ನಮ್ಮನವ್ರ ಕಾರಣ ಏನು ಅಂತೇಳಿ ಅವತ್ತು ಯಡಿಯೂರಪ್ಪನವರು ಐವತ್ತೈದು ಕೋಟಿ ಅವತ್ತೇ ಬಿಡುಗಡೆ ಮಾಡಿದ್ದಾರೆ ಅವತ್ತೇ ಬಿಡುಗಡೆ ಮಾಡಿದ್ದಾರೆ ಐವತ್ತು ಕೋಟಿಯ ಪೇಮೆಂಟ್ ನಿಂತ್ಕೊಂಡಿದೆ ಪಾಪ ಮುಂದೂ ಕೂಡ ಅವರಿಬ್ರು ಓಡಾಡಿ ಮಾಡಿ ಬೇಗ ಲೋಕಾರ್ಪಣೆ ಮಾಡೋ ಅದಕ್ಕಿಂತ ಸಂತೋಷ ನಾವು ಕೂಡ ಹೌದು ಅಭಿವೃದ್ಧಿ ನಾವು ರಾಜಕಾರಣ ಮಾಡೋದರಲ್ಲ ಮಾತಾಡಿದ್ದೇನು ಅಪ್ಪ ಮಗನ್ ಮೂರ್ತಿ ಹಾಕ್ಲಿ ಅವ್ರ ಅಪ್ಪನ ದುಡ್ಡಲ್ಲ ತೆರಿಗೆ ದುಡ್ಡಲ್ಲ ಹಾಗಾಗಿ ಅವ್ರಿಗೆ ಅವ್ರು ಪ್ರಶ್ನೆ ಮಾಡ್ಕೊ ನಾನು ನಾನ್ ಹೇಳೋದೇನು ಅಂದ್ರೆ ಇವ್ರು ಅದಾದ್ಮೇಲೆ ಅವ್ರು ಮಾತಾಡಿದ್ದು ತಿನ್ಗಳು ಕಳೆದಿದ್ದು ಹಲಪ್ಪನವ್ರು ಹೇಳಿದಾಗೆ ಟ್ರಂಪ್ ಇಂದ ಹಿಡಿದು ಏನೇನು ಹಗುರವಾಗಿ ಮಾತಾಡ್ಬೇಕು ಒಬ್ಬ ಜಿಲ್ಲಾ ಮಂತ್ರಿ ಒಬ್ಬ ಪ್ರಧಾನ ಮಂತ್ರಿಗಳು ಪ್ರಧಾನ ಮಂತ್ರಿ ಅವರ ಬರಲಿ ಟ್ರಂಪ್ ಬರಲಿ ಆ ರೀತಿ ಹಗುರ ಮಾತಾಡೋದ ಅವ್ರದ್ದು ಜವಾಬ್ದಾರಿ ಇದೆ ಒಂದು ಆಡಳಿತ ಪಕ್ಷದಲ್ಲಿ ಹೌದಪ್ಪ ಎಲ್ಲೊಂದ್ ಕಡೆ ಸುದ್ದಿ ಬರ್ತಾ ಇದೆ ಗೌರವಿಂದ ಗಡ್ಕರ್ಜಿ ಅವರು ಬರ್ತಾ ಇದೆ ಸುದ್ದಿ ಇದೆ ಆ ಪುಣ್ಯಾತ್ಮಕ ಪಕ್ಷ ಗೊತ್ತಿಲ್ಲ ಜಾತಿ ಗೊತ್ತಿಲ್ಲ ಪಾರ್ಲಿಮೆಂಟ್ ಅಲ್ಲಿ ನಾನು ಇರ್ತೀನಿಲ್ಲ ಸೆಷನ್ ಮುಗಿಸ್ಕೊಂಡು ಹೋದೆ ಅವ್ರು ಚೇಂಬರ್ ತುಂಬಾ ನಮ್ಮ ಪಕ್ಷದಿಂದ ಆ ಪಕ್ಷದ ಸಂಸತ್ ಹೆಚ್ಚಿಗೆ ಇರ್ತಾರೆ ಕೂತ್ ಕೂತಲ್ಲಿ ಸಿಗ್ನೇಚರ್ ಮಾಡಿಸಿಕೊಂಡು ಹೋಗ್ತಾ ಇರ್ತಾರೆ ಅಷ್ಟು ಅಭಿಮಾನದಿಂದ ಅಭಿಮಾನದ ಗಡ್ಕರ್ಜಿಯವರು ನೋಡೋದ ಒಬ್ಬ ವ್ಯಕ್ತಿ ಬರೋಂತ ಸಂದರ್ಭದಲ್ಲಿ ಸಂತೋಷ ಸ್ವಾಗತ ಮಾಡಿ ಗೌರವಂತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮತ ಪತ್ರಿಕೆಯನ್ನು ಇಸ್ಕೊಂಡಿದ್ದಾರೆ ಒಳ್ಳೆ ಮಾತನಾಡಿದ್ದಾರೆ ನ್ಯಾಷನಲ್ ಹೈವೇ ಅಧಿಕಾರಿಗಳತ್ರ ಹತ್ರ ನಂತರ ಇದೆ ನಂತರ ವಿಚಾರಗಳು ಅವ್ರು ಏನ್ ಮಾತಾಡಿದೆ ಅಂತ ಗೊತ್ತಿದೆ ನನಗೆ ಸಿದ್ದರಾಮ ಸಿದ್ದರಾಮಯ್ಯ ಅಂತ ಸಂತರದ ವ್ಯಕ್ತಿ ಅಲ್ಲ ಅವರು ಅವರಾಗ್ಲಿ ಡಿ ಕೆ ಶಿವಕುಮಾರ್ ಆಗ್ಲಿ ಅವ್ರೆಲ್ ಸಹಕಾರ ಇದೆ ಅವರೆಲ್ಲ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ ಸ್ವತಃ ಗಡ್ಕರಿ ಅವ್ರಿಗೆ ನಿನ್ನೆ ನೋವು ಮಾಡಿಕೊಂಡ್ರು ಅಪ್ಪ ಗೌರವಂತ ಪಿ ಡಬ್ಲ್ಯೂ ಮಿನಿಸ್ಟ್ರು ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾ ಜೋಶಿ ನಾನು ಫೋನ್ ಮಾಡಿದ್ರು ಗೌರವಂತ ಮಂತ್ರಿಗಳು ಯಾರಿಗೆ ಜಾರಕೋಳಿ ಸಾಹೇಬರಿಗೆ ಸರ್ ಇನ್ನು ಹತ್ತು ನೀವು ಇರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳು ಒಂದು ಹಬ್ಬದ ರೀತಿಯಲ್ಲಿ ಆಗ್ಬೇಕಾದಂತ ಒಂದು ಕಾರ್ಯಕ್ರಮ ನಮ್ಮ ಉದ್ದೇಶ ಏನು ಯಾವಾಗ ಮಳೆ ನಮಗೆ ಏರುತ್ತೋ ಏನಾಗುತ್ತೋ ಬೇಗ ನಾವು ಲೋಕಾರ್ಪಣೆ ಮಾಡಿ ನಾಳೆ ಸೋಮವಾರ ಕೂಡ ಸೆಷನ್ನು ಸ್ವತಃ ಯಡಿಯೂರಪ್ಪನವ್ರಿ ಸ್ವತಃ ನಿಮ್ಮ ಎಂ ಪಿ ಗೆ ತಲುಪಿ ಪತ್ರಕ್ಕೆ ಎರಡು ದಿನ ಹಿಂದೆ ರಾತ್ರಿ ಒಂಬತ್ತು ಗಂಟೆ ಬಂದ್ರೆ ಅಧಿಕಾರಿಗಳು ಬರೀ ಸಿಗು ಒಂದೇ ಇಡೀ ರಾಜ್ಯದ ಎರಡು ಸಾವಿರ ಕೋಟಿಯ ಕಾಮಗಾರಿಯನ್ನ ಪ್ರೋಟೋಕಾಲ್ ಇದೆಲ್ಲದೂ ಕೂಡ ಮಾಡಿ ಮಾಡಬೇಕಾದಂತ ಕಾರ್ಯಕ್ರಮ ನಿಮ್ಮ ರಾಗಣ್ಣಗೆ ಬೈದಕ್ಕಿಂತ ಆ ಸಮಯವನ್ನ ಅವ್ರ ಜವಾಬ್ದಾರಿ ಅರ್ಥ ಮಾಡಿಕೊಂಡು ಮುಖ್ಯಮಂತ್ರಿಗಳೇ ಫಿಕ್ಸ್ ಆಗ್ತಾ ಇದೆ ಡಿ ಸಿ ಎಂ ಸಹೇಬ್ರೆ ಫಿಕ್ಸ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಗಮನಿಸಬಹುದಿತ್ತಲ್ಲ ಇವರು ಅದ್ಬಿಟ್ಟು ಯಡಿಯೂರಪ್ಪನವರಿಗೆ ರಾಘಣ್ಣಗೆ ಮಾಡೋದ್ರಲ್ಲಿ ಬೈಯೋದೇ ಬಿಟ್ಟು ಯಾವ್ದು ಸಮಯ ತಾವು ಅತ್ಯಂತ ನೋವಾಗುತ್ತೆ ನಿನ್ನೆ ಕಾರ್ಯಕ್ರಮ ಸಂದರ್ಭ ಹನ್ನೆರಡು ಗಂಟೆಗೆ ಮೂರು ಜನ ಐ ಎಸ್ ಐ ಪಿ ಎಸ್ ಆಫೀಸರ್ ಸೆಲೆಕ್ಟ್ ಹೊಡೆದು ಸರ್ ನಮಗೆ ರೀಕಾಲ್ ಬಂದಿ ವಾಪಸ್ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ ಸಿಗೊಂದು ರಾಮಪ್ಪನವರಿಗೆ ಧರ್ಮದರ್ಶಕ ಅಭಿನಂದನೆ ಸಲ್ಲಿಸ್ತೀನಿ ಆ ಪುಣ್ಯಾತ್ಮ ಶೇಷರಿ ಬಟ್ ಸೇರಿ ಸರ್ಕಾರಿ ಕಾರ್ಯಕ್ರಮವನ್ನು ಆ ಸೇತುವೆ ಒಳ್ಳೆ ರೀತಿಯಂತ ಸೇವೆ ಸಲ್ಲಿಸಲಿ ಅಂತೇಳಿ ಹೋಮ ಹವನಗಳನ್ನು ಮಾಡಿ ಆಶೋಧನ ಮಾಡಿ ಸನ್ಮಾನ ಮಾಡಿ ಕಳಿಸ್ಕೊಡಂತ ಕೆಲಸವನ್ನ ಮಾಡಿದ್ರೆ ಗೌರವಂತ ಪಿ ಡಬ್ಲ್ಯೂ ಮಿನಿಸ್ಟರ್ ಸಾಗರದವ್ರಿಗೂ ಬಂದು ವಾಪಸ್ ಹೋದ್ರಲ್ಲ ಅಂತ ಒಬ್ಬ ಕೇಂದ್ರದ ಒಬ್ಬ ಮಂತ್ರಿಗಳಿಗೆ ಅವರು ಕೂಡ ನಂಬರ್ ಆಫ್ ಟಿ ಪಿ ಇರುತ್ತೆ ದೇಶ ಟಿ ಪಿ ಇರುತ್ತೆ ಗೌರವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ವತಃ ಅವರ ಪ್ರತಿನಿಧಿಯಾಗಿ ಇದ್ದೀರಾ ಸಾಹೇಬ್ ಆಗಿದೆ ಗೌರವಂತ ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಆಗಿ ನಮ್ಮ ಗೌರವಂತ ಅಪ್ ಟು ಟಿ ಪಿ ಅವರೇ ಹೇಳಿದ್ದಾರೆ ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ ಬಾಗಲಕೋಟೆಯಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ ಅವ್ರ ಪರವಾಗಿ ನಾನು ಬರ್ತಾ ಇದ್ದೀನಿ ಅಂತ ಹೇಳಿ ಅವರೇ ಹೇಳ್ಕೊಂಡು ಬಂದು ಯಾರ್ದೋ ಕಿವೆ ಮಾತನ್ನ ಕೇಳ್ಕೊಂಡು ವಾಪಸ್ ಹೋದ್ರಲ್ಲ ಇನ್ನು ಮುಜುಗರ ಅಂದ್ರೆ ಒಂದೊಂದು ಕಾಲಿಗೆ ಫೋನ್ ಬರುತ್ತೆ ಸರ್ ಎ ಡಬ್ಲ್ಯೂ ಫೋನ್ ಮಾಡ್ತಾರೆ ಡಬಲ್ಇ ಫೋನ್ ಮಾಡ್ತಾರೆ ಸರ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಹೇಳಿದ್ದಾರೆ ಎಂದರು ಸಂತೋಷಪ್ಪ ಅಂದೆ ಆಮೇಲೆ ನಾನು ಸಡನ್ ಫೋನ್ ಮಾಡಿ ಅಲ್ಲಿರೋ ಮೊಮೆಂಟೋಸ್ ನಾನು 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 ನೋಡಿದ್ದೆ ಮೊಮೆಂಟು ಒಳ್ಳೊಳ್ಳೆ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಒಳ್ಳೆ ಕ್ರಾಫ್ಟ್ ಯಾರು ಯಾರು ಕೊಡಬೇಕಪ್ಪ ಎಲ್ಲದೂ ದುಂಡು ಮಾಡ್ಕೊಂಡು ಹೋಗಿದ್ದಾರೆ ವಾಪಸ್ ಅವ್ರಿಗೆ ಅತಿಥಿಗಳು ತಂದಂತ ಶಾಲು ಹಾರ ಹೆಂಟೋ ನನಗೆ ಸುದ್ದಿ ಬಂತು ಸಡನ್ ಆಗಿ ನಮ್ಮ ಕಾರ್ಯಕರ್ತ ತಂದ ಶಾಲು ಹಾರ ಎಲ್ಲ ತರಿಸಿ ದುಂಡು ಮಾಡಿ ಅಲ್ಲಿ ನಮ್ಮ ಕಾರ್ಯಕರ್ತ ಮನೇಲಿಂತ ಕೆಲವು ಪದಾರ್ಥಗಳನ್ನೆಲ್ಲ ಜೋಡಿಸಿ ಗೌರವಿತವಾಗಿ ಅವರು ಸನ್ಮಾನ ಮಾಡಿ ಕಳಿಸ್ಬೇಕಾದ್ರೆ ನಮ್ಮ ಕರ್ತವ್ಯ ಇತ್ತು ನಾವೆಲ್ಲರೂ ಕೂಡ ಸೇರಿ ಮಾಡ್ತೇವೆ ನಮ್ಮ ಶಾಸಕರ ಮನೆಯಿಂದ ಒಂದು ಹಿಡ್ಕೊಂಡ್ ಬಂದ್ರು ನಮ್ಮ ಒಂದು ಐಟಮ್ ತಗೊಂಡ್ಬಂದ್ರು ನಮ್ಮ ಕಾರ್ಯಕರ್ತ ಪ್ರಸನ್ನ ಮನೆಯಿಂದ ಎಂಟು ಶಾಲ್ ತೊಗೊಂಡ್ ಬಂದ್ರು ಮಾಡಿ ಗೌರವಯುತವಾಗಿ ಕಾರ್ಯಕ್ರಮ ಮಾಡಿ ನಮ್ಮ ಒಬ್ಬ ಕೇಂದ್ರದ ಮಂತ್ರಿಗೆ ಆ ವೇದಿಕೆಗೆ ಏನು ಗೌರವ ಸಲ್ಲಿಸ್ಬೇಕು ನಮ್ಮ ಶಿವಮೊಗ್ಗದ ನಮ್ಮ ಮಲ್ಲಾಡಿನ ಒಂದು ಗೌರವ ಅವ್ರು ಎರಡು ಸಾವಿರ ಕೋಟಿಲಿ ನಾನೂರು ಕೋಟಿ ಶಂಕುಸ್ಥಾಪನೆ ಇಲ್ಲಿಗೆ ಬರಬೇಕು ಅಂತಿದ್ದು ಉದ್ಘಾಟನೆ ಇಲ್ಲೇ ಅಂತ ಅಂತಿದ್ದಿಲ್ಲ ಬೆಂಗಳೂರಿನಲ್ಲೇ ಅವ್ರು ಮಾಡ್ಬೋದಿತ್ತು ಆ ಸಂತಸಕ್ಕೆ ಗೌರವ ಸಂಸ್ಥೆ ಕೋಸ್ಕರ ಪಾಪ ಅಷ್ಟು ಬಂದಿದರೆ ಒಂದು ಏರ್ ಮೋಡಲ್ಲಿ ನಮ್ಮ ಫ್ಲೈಟ್ಸ್ಗಳು ಇದಾಗುತ್ತೆ ಇದಕ್ಕಂಥದ್ದು ಆ್ಯಪ್ ಇದೆ ಆ ಆ್ಯಪ್ ನೋಡೋದು ಕೂತ್ಕೊಂಡಿದ್ದು ಸಾಗರ ಇಲ್ಲಿ ಫ್ಲೈಟ್ ಬಂತು ಬೆಳಗ್ಗೆ ಮಹಾರಾಷ್ಟ್ರದ ಟೇಕ್ ಆಫ್ ಅಲ್ಲೂ ಕೂಡ ಇದು ಮಳೆ ಎಫೆಕ್ಟ್ ಅಲ್ಲಿ ಹತ್ತುವರೆಗೂ ನಿಮಗೆ ಕನ್ಫರ್ಮೇಷನ್ ಇಲ್ಲ ಇಲ್ಲ ನಾನು ಹೋಗ್ಲೇಬೇಕು ಒಂದ್ಸಲ ಆ ತಾಯಿ ಸನ್ನಿಧಾನಕ್ಕೆ ಗಡ್ಕರ್ಜಿ ಹೊಟ್ಟಿದ್ದಾರೆ ಇಲ್ಲಿ ಲ್ಯಾಂಡಿಂಗ್ ಆಗ್ತಾ ಇಲ್ಲ ಮೂರ್ ರೌಂಡ್ ಆಗ್ತು ನಮ್ಮ ಗೆ ವಿಸಿಬಿಲಿಟಿ ಇದಿಲ್ಲ ಆ ಇನ್ಸ್ಟ್ರೂಮೆಂಟ್ ಇಲ್ಲ ನಿಮ್ ರಾಗಣ್ಣ ಇನ್ಸ್ಟ್ರೂಮೆಂಟ್ ಕೊಟ್ಟಿ ಹಾಲಿಡಿ ಫಿಫ್ಟೀನ್ ಡೇಸ್ ಆಯ್ತು ಜೂನ್ ಎಂಡಿಗೆ ಆ ಇನ್ಸ್ಟ್ರೂಮೆಂಟ್ ಈಗ ಹಾಲಿಡೆ ಬಂದಿದೆ ಇಲ್ಲಿ ಯಾವುದು ನಮ್ಮ ಟೆಂಡರ್ ಮಾಡಿ ಟೂ ಅಂಡ್ ಹಾಫ್ ತರ್ಸಿಟ್ಟಿದ್ದೀನಿ ಈಗ ಅದನ್ನು ಫಿಕ್ಸ್ ಮಾಡಕ್ ಒಂದು ಕೋಟಿ ಬೇಕು ಇವರಿಗೆ ಕೆ ಎಸ್ ಅರ್ ಸಿಂದ ನಾನು ಅವತ್ತೇ ಹೇಳಿದ್ದೇನೆ ಇನ್ಸ್ಟ್ರೂಮೆಂಟ್ ಬರೋದೊಳಗೆ ನಿಮ್ಮ ಕೆ ಎಸ್ ಆರ್ ಟಿ ಸಿ ಡಿಪಾರ್ಟ್ಮೆಂಟ್ ಒಂದು ಕೋಟಿ ತರಿಸಿ ಅದಕ್ಕೆ ಬೇಕಾದಂತಹ ಸಪೋರ್ಟು ಫೌಂಡೇಶನ್ನು ಆ್ಯಂಟಿ ಅನ್ನ ರೆಡಿ ಮಾಡ್ಕೊಂಡ್ರಪ್ಪ ಅಂತ ಹೇಳಿದ್ರೆ ಇವತ್ತು ಕೂಡ ಒಂದು ಕೋಟಿ ತಂದು ಅದನ್ನು ಇನ್ಸ್ಟಾಲ್ ಮಾಡೋ ಪ್ರಯತ್ನ ಮಾಡಿಲ್ಲ ನಿನ್ನ ಖುಷ್ಬು ಅಂತ ಹೇಳಿ ಕೆ ಎಸ್ ಆರ್ ಟಿ ಸಿ ಎಮ್ ಡಿ ಫೋನ್ ಮಾಡಿ ಮೊನ್ನೆ ಕೇಂದ್ರದ ಮಂತ್ರಿಗಳು ಬರ್ತಾ ಇದ್ದಾರೆ ಫ್ಲೈಟ್ ಸುಮೋದ ಲ್ಯಾಂಡಿಂಗಿಗೆ ಪ್ರಶ್ನೆ ಇದೆ ಹುಬ್ಳಿ ಲ್ಯಾಂಡಿಂಗ್ ಮಾಡಿ ಅಲ್ಲಿಂದ ನಾನು ಬೈರೋಡ್ ಬರ್ಬೋದು ಅಂತ ಕೇಳ್ತಾ ಇದ್ದಾರೆ ನೀವು ಅವತ್ತೇ ಪ್ರಯತ್ನ ಮಾಡಿದರೆ ನಮ್ಮ ಕೇಂದ್ರದ ಮಂತ್ರಿಗಳ ವಿಮಾನ ಸ್ಪೆಷಲ್ ಫ್ಲೈಟ್ ಶಿವಮೊಗ್ಗ ಲ್ಯಾಂಡಿಂಗ್ ಆಗ್ತಾ ಇತ್ತು ಇಲ್ಲ ನಾವು ಇನ್ನು ಮುಂದೆ ಬೇಗ ಮಾಡ್ತೀವಿ ಸರ್ ಅಂತ ಅಂದ್ರೆ ಪಾಪ ಅವರ ಕೆಲಸ ಅವ್ರು ಮಾಡಿದ್ರು ಇದು ಈ ಸರ್ಕಾರದ ಒಂದು ವ್ಯವಸ್ಥೆ ಇದು